ಚೆನ್ನೈನಲ್ಲಿ ಕುಡಿದು ಎರಡನೇ ಮಹಡಿಯಿಂದ ಜಿಗಿದ ಪೊಲೀಸ್ ಕಾನ್ಸ್ಟೇಬಲ್, ಗುದದ್ವಾರದೊಳಗೆ ಗ್ರಿಲ್ ನುಗ್ಗಿ ಸಾವು. ಚೆನ್ನೈನಲ್ಲಿ ಸೆಲ್ವಕುಮಾರ್ ಎಂಬ 30 ವರ್ಷದ ಪೊಲೀಸ್ ಕಾನ್ಸ್ಟೇಬಲ್ ಗುದದ್ವಾರಕ್ಕೆ ಕಬ್ಬಿಣದ ಗ್ರಿಲ್ಗಳು 30 ಸೆಂಟಿಮೀಟರ್ನಷ್ಟು ಆಳಕ್ಕೆ ನುಗ್ಗಿದ್ದರಿಂದ ಸಾವನ್ನಪ್ಪಿದ್ದಾರೆ. ಪೊಲೀಸರ ಪ್ರಕಾರ, ಸೆಲ್ವಕುಮಾರ್ ಅವರ ಪತ್ನಿಯೊಂದಿಗೆ ಜಗಳವಾಡಿದ ನಂತರ ಪಾನಮತ್ತರಾಗಿ ತನ್ನ ಸಹೋದರನ ಅಪಾರ್ಟ್ಮೆಂಟ್ನ ಎರಡನೇ ಮಹಡಿಯಿಂದ ಜಿಗಿದು ಗ್ರಿಲ್ಸ್ ಮೇಲೆ ಬಿದ್ದಿದ್ದಾರೆ. ಸೆಲ್ವಕುಮಾರ್ರನ್ನು ಸಮಾಧಾನಪಡಿಸಲು ಸಹೋದರ ಮತ್ತು ಅತ್ತಿಗೆ ಸ್ನೇಹಿತರನ್ನು ಕರೆದಿದ್ದರಿಂದ ಅವರು ಗಾಬರಿಗೊಂಡಿದ್ದರು. ಮಂಗಳೂರಿನಲ್ಲಿ 500 ನಕಲಿ ಚಿನ್ನದ ಬಳೆಗಳನ್ನು ಅಡವಿಟ್ಟು 2 ಕೋಟಿ ರೂಪಾಯಿ ಸಾಲ ಪಡೆದ ವ್ಯಕ್ತಿ. ವ್ಯಕ್ತಿಯೋರ್ವನು ನಕಲಿ ಚಿನ್ನ ಅಡವಿಟ್ಟು 2 ರೂಪಾಯಿ ಕೋಟಿಗೂ ಅಧಿಕ ಸಾಲ ಪಡೆದು ಮಂಗಳೂರಿನ ಸಮಾಜ ಸೇವಾ ಸಹಕಾರಿ ಸಂಘಕ್ಕೆ ವಂಚಿಸಿರುವ ಪ್ರಕರಣ ವರದಿಯಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು ತಾಲೂಕಿನ ಈಶ್ವರ ಮಂಗಲದ ಅಬೂಬಕ್ಕರ್ ಸಿದ್ದಿಕ್ 500 ನಕಲಿ ಚಿನ್ನದ ಬಳೆಗಳನ್ನು ಅಡವಿಟ್ಟು 2 ಕೋಟಿ ರೂಪಾಯಿ ಸಾಲ ಪಡೆದಿದ್ದನು. 2023ರ ನವೆಂಬರ್ನಲ್ಲಿ 500 ನಕಲಿ ಚಿನ್ನದ ಬಳೆ ಅಡವಿಟ್ಟು ಸಾಲ ಪಡೆದಿದ್ದ. 3 ತಿಂಗಳಲ್ಲಿ ಸಾಲ ತೀರಿಸಬೇಕಿತ್ತು ಎಂದು ದೂರುದಾರ ಲೋಕನಾಥ್ ಡಿ ತಿಳಿಸಿದ್ದಾರೆ.